Hi friends, welcome to Karavali Aahara. ಇವತ್ತು ಕೃಷ್ಣಾಷ್ಟಮಿ ಇರೋದ್ರಿಂದ ಕೃಷ್ಣನಿಗೆ ಇಷ್ಟವಾದ ಅವಲಕ್ಕಿಯ ಲಡ್ಡು recipe ಯನ್ನು ತೋರಿಸ್ತಾ ಇದ್ದೀನಿ. ಮೊದಲಿಗೆ ಒಂದು ಬಾಣಲೆಯಲ್ಲಿ 3/4 ಕಪ್ನಷ್ಟು ಶೇಂಗಾ ಬೀಜ ತಗೊಂಡು ಚೆನ್ನಾಗಿ ಹುರ್ಕೋಬೇಕು. ಶೇಂಗಾ ಬೀಜನ ಹುರಿಯುವಾಗ ಸಣ್ಣ ಉರಿಯಲ್ಲಿಟ್ಟು ಹುರಿಬೇಕು. ಹುರಿಯುವಾಗ ಬೆಂಕಿಯನ್ನು ಜಾಸ್ತಿ ಇಟ್ಬಿಟ್ರೆ ಶೇಂಗಾ ಬೀಜ ಹೊರಗಡೆಯಿಂದೇನೋ ಹುರಿಯುತ್ತೆ, ಆದರೂ ಕೂಡ ಒಳಗಡೆ ಸ್ವಲ್ಪ ಹಸಿ ಹಸಿ ಉಳಿದು ಬಿಡುತ್ತೆ. ಅದಕ್ಕೆ ಆದಷ್ಟು ಸಣ್ಣ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಇದನ್ನು ನಾನಿಲ್ಲಿ ಒಂದು 20 ನಿಮಿಷದ ತನಕ ಸಣ್ಣ ಉರಿಯಲ್ಲೇ ಇಟ್ಕೊಂಡು ಹುರಿದ್ಕೊಂಡಿದ್ದೀನಿ. ಒಂದು 20 ನಿಮಿಷ ಹುರಿದಿದ ನಂತರ ಈ ರೀತಿ ಕ್ರಿಸ್ಪಿಯಾಗಿ ಆಗುತ್ತೆ. ಇದನ್ನೀಗ ಸಪ್ರೇಟ್ ಒಂದು ಪಾತ್ರೆಯಲ್ಲಿ ತೆಗೆದಿಟ್ಕೊತಾ ಇದ್ದೀನಿ. ಇಲ್ಲಿ ಸಾಮಗ್ರಿಗಳನ್ನು ಅಳತೆ ಮಾಡುವಾಗ ಯಾವುದೇ ಒಂದೇ ಕಪ್ಪನ್ನು ಯೂಸ್ ಮಾಡಿ. ನಂತರ 3/4ರಿಂದ 1 ಕಪ್ ಆಗುವಷ್ಟು ತೆಂಗಿನ ತುರಿಯನ್ನು ಹುರ್ಕೋಬೇಕು. ಇಲ್ಲಿ ಒಣ ಕೊಬ್ಬರಿ ತುರಿಯನ್ನು ಕೂಡ ಉಪಯೋಗ ಮಾಡ್ಬೋದು. ನಾನಿಲ್ಲಿ ಹಸಿ ತೆಂಗಿನಕಾಯಿ ತುರಿಯನ್ನು ತೊಗೊಂಡಿದ್ದೀನಿ. ಚೆನ್ನಾಗಿ ಹುರಿಬೇಕು. ಇದನ್ನು ಒಂದು 10 ನಿಮಿಷ ತನಕ ಹುರಿದಿದ್ದೀನಿ. ಆಮೇಲೆ ಇದನ್ನು ಕೂಡ ಒಂದು ಸಪ್ರೇಟ್ ಪಾತ್ರೆಯಲ್ಲಿ ತೆಗೆದಿಟ್ಕೋಬೇಕು. avalakki laddu ಮಾಡಲಿಕ್ಕೆ 1.5 ಕಪ್ ಬೆಲ್ಲಕ್ಕೆ 3 ಕಪ್ನಷ್ಟು ಅವಲಕ್ಕಿ ಬೇಕಾಗತ್ತೆ. ನಾನಿಲ್ಲಿ ಫಸ್ಟ್ 2 ಕಪ್ಪಷ್ಟು ಅವಲಕ್ಕಿಯನ್ನು ಹುರ್ಕೊಳ್ತಾ ಇದ್ದೀನಿ. ಇನ್ನೊಂದು ಕಪ್ ಅವಲಕ್ಕಿಯನ್ನು ಸಪ್ರೇಟಾಗಿ ಆಮೇಲೆ ಹುರ್ಕೊತೀನಿ. ಇಲ್ಲಿ ನಾನು ತೆಳು ಅವಲಕ್ಕಿ ತೊಗೊಂಡಿದ್ದೀನಿ. ಜಾಸ್ತಿ ಹೊತ್ತನ್ನು ಹುರಿಯೋದು ಬೇಡ, ಒಂದು 5 ನಿಮಿಷ ಹುರಿದ್ರೆ ಸಾಕು. ಹುರಿದಾದ ನಂತರ ಇದನ್ನು ಒಂದು ಸಪ್ರೇಟ್ ಪಾತ್ರೆಯಲ್ಲಿ ತೆಗೆದಿಟ್ಕೊಂಡು ಆರ್ಲಿಕ್ಕೆ ಬಿಡಬೇಕು. ಆರಿದ ನಂತರ ಅವಲಕ್ಕಿಯನ್ನು ಪುಡಿ ಮಾಡಬೇಕು. ಜಾಸ್ತಿ ಏನು ಬೇಡ, ಕೈಯಿಂದನೇ ಪುಡಿ ಮಾಡಿದ್ರೆ ಸಾಕಾಗತ್ತೆ. ಈ ರೀತಿ ಪುಡಿ ಮಾಡಲೇಬೇಕಂತ ಏನಿಲ್ಲ, ಹಾಗೆ ಡೈರೆಕ್ಟ್ ಕೂಡ ಯೂಸ್ ಮಾಡ್ಬೋದು. ಆದರೆ ನಾನಿಲ್ಲಿ ಸ್ವಲ್ಪ ಪುಡಿ ಮಾಡಿಕೊಂಡು ಯೂಸ್ ಮಾಡ್ತಾಯಿದ್ದೀನಿ. 2 ಕಪ್ ಅವಲಕ್ಕಿಯನ್ನು ಈ ಥರ ಪುಡಿ ಮಾಡಿ ಇಟ್ಕೊಂಡಿದ್ದೀವಿ. ಈಗ ಉಳಿದಿರೋ 1 ಕಪ್ ಅವಲಕ್ಕಿಯನ್ನು ಅದೇ ಪಾತ್ರೆಯಲ್ಲಿ ಹಾಕಿ ಇನ್ನೊಂದು 2ರಿಂದ 3 ನಿಮಿಷ ಜಸ್ಟ್ ಹುರಿದು ಇಟ್ಕೋಬೇಕು. ಅವಲಕ್ಕಿ, ಶೇಂಗಾ ಬೀಜ, ತೆಂಗಿನ ತುರಿ ಹುರಿದಾಗಿದೆ. ಈಗ ಒಂದು ಪಾತ್ರೆಯಲ್ಲಿ 1.5 ಕಪ್ ಆಗುವಷ್ಟು ಬೆಲ್ಲವನ್ನು ತಗೊಂಡು ಅದಕ್ಕೆ ಒಂದು 1/4 ಕಪ್ ಆಗುವಷ್ಟು ನೀರನ್ನು ಹಾಕಿ ಬೆಲ್ಲವನ್ನು ಕರಗಿಸ್ಬೇಕು. ನೀವು ಈ ರೀತಿ ಲಡ್ಡುಗಳನ್ನು ಮಾಡಿ ತುಂಬ ದಿನ ತನಕ ಇಡ್ತಾ ಇದ್ದೀರಾ ಅಂದರೆ ನೀರನ್ನು ಹಾಕಬೇಡಿ, ಬದಲಿಗೆ ಸ್ವಲ್ಪ ತುಪ್ಪ ಹಾಕಿ ಅದರಲ್ಲಿ ಬೆಲ್ಲವನ್ನು ಕರಗಿಸಿ ಪಾಕ ಬಂದಿದ ನಂತರ ಲಡ್ಡು ಮಾಡ್ಕೋಬೇಕು. ನಾನಿಲ್ಲಿ ಸ್ವಲ್ಪನೇ ಮಾಡ್ತಾ ಇರೋದ್ರಿಂದ ನೀರು ಹಾಕಿದ್ದೀನಿ. ಈಗ ಬೆಲ್ಲವನ್ನು ಚೆನ್ನಾಗಿ ಬೇಯಿಸಬೇಕು. ಜಾಸ್ತಿ ಪಾಕ ಮಾಡೋದು ಬೇಡ, ಸ್ವಲ್ಪ ಅಂಟಂಟು ಬಂದರೆ ಸಾಕು. ಇದಕ್ಕೀಗ ಹುರಿದಿರುವ ಅವಲಕ್ಕಿ, ತೆಂಗಿನ ತುರಿ ಮತ್ತು ಶೇಂಗಾ ಬೀಜ ಹಾಕಬೇಕು. ನಾನಿಲ್ಲಿ ಶೇಂಗಾ ಬೀಜವನ್ನು ಪುಡಿ ಮಾಡಿ ಹಾಕಿದ್ದೀನಿ.
ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ 5ರಿಂದ 6 ಏಲಕ್ಕಿಯನ್ನು ತಗೊಂಡು ಪುಡಿ ಮಾಡಿ ಹಾಕಬೇಕು. ಮತ್ತು ಚೆನ್ನಾಗಿ ಬೇಯಿಸಬೇಕು. ಎಷ್ಟಂದರೆ ಇದರಲ್ಲಿರೋ ನೀರಿನ ಅಂಶ ಎಲ್ಲ ಡ್ರೈ ಆಗಬೇಕು. ಈ ರೀತಿ ಬೇಯಿಸ್ತಾ ಇದ್ದಂಗೆ ಪಾಕ ಗಟ್ಟಿ ಆಗ್ತಾ ಹೋಗುತ್ತೆ ಮತ್ತು ಲಡ್ಡು ಕಟ್ಟಲಿಕ್ಕೆ ಬೇಕಾಗಿರೋ ಟೆಕ್ಸ್ಚರ್ ನಮ್ಗೆ ಸಿಗುತ್ತೆ. ಇಲ್ಲಿ ನಾನು ತುಂಬ ಸಿಂಪಲ್ ಆಗಿರೋ avalakki laddu recipe ತೋರಿಸ್ತಾ ಇದ್ದೀನಿ. ಇಲ್ಲಿ ನಿಮ್ಗೆ ಇಷ್ಟ ಇರೋ ಡ್ರೈ ಫ್ರೂಟ್ಸನ್ನು ಕೂಡ ಹಾಕ್ಕೋಬೋದು. ಈಗ ಲಾಸ್ಟಲ್ಲಿ ಸ್ವಲ್ಪ ತುಪ್ಪ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈಗ ಇದು ರೆಡಿಯಾಗಿದೆ. ಇದನ್ನು ಒಂದು ಸಪ್ರೇಟ್ ಪಾತ್ರೆಯಲ್ಲಿ ತೆಗೆದಿಟ್ಕೋಬೇಕು. ಅದೇ ಬಾಣಲೆಯಲ್ಲಿ ಇಟ್ಬಿಟ್ವಿ ಅಂದರೆ ಅದು ಪಾಕ ಗಟ್ಟಿ ಆಗ್ತಾ ಹೋಗಿ ಲಡ್ಡು ತುಂಬ ಗಟ್ಟಿಯಾಗಿಬಿಡುತ್ತೆ ಲಾಸ್ಟಿಗೆ. ಅದಕ್ಕಾಗಿ ಇದನ್ನು ಸಪ್ರೇಟ್ ಒಂದು ಪಾತ್ರೆಯಲ್ಲಿ ತೆಗೆದಿಟ್ಕೊತಾ ಇದ್ದೀನಿ. ನಂತರ ಇದನ್ನು ಆರ್ಲಿಕ್ಕೆ ಬಿಡಬೇಕು. ತುಂಬ ತಣ್ಣಗಾಗೋದು ಬೇಡ, ಸ್ವಲ್ಪ ಬಿಸಿ ಇರುವಾಗಲೇ ನಾವು ಲಾಸ್ಟಲ್ಲಿ ಹುರಿದ್ಕೊಂಡಿರೋ 1 ಕಪ್ ಅವಲಕ್ಕಿಯನ್ನು ಇದಕ್ಕೆ ಹಾಕಬೇಕು. ಮಿಕ್ಸ್ ಮಾಡಲಿಕ್ಕೆ ಈಸಿ ಆಗಲಿ ಅಂತ ಇದನ್ನು ನಾನು ಬೇರೆ ಪಾತ್ರೆಯಲ್ಲಿ ಹಾಕ್ಕೊತಾ ಇದ್ದೀನಿ. ಪಾಕ ಮಾಡುವಾಗ ನೀರು ಹಾಕದೇ ಮಾಡಿದ್ದೀರಾ ಅಂದರೆ ಈ ರೀತಿ ಲಾಸ್ಟಿಗೆ ಅವಲಕ್ಕಿ ಹಾಕೋ ಅವಶ್ಯಕತೆ ಇಲ್ಲ. ನೀರು ಹಾಕಿ ಮಾಡಿದಾಗ ಲಡ್ಡು ಸ್ವಲ್ಪ ಮೆತ್ತಗಾಗುತ್ತೆ. ಅದಕ್ಕೆ ಈ ರೀತಿ ಹುರಿದಿರೋ ಅವಲಕ್ಕಿಯನ್ನು ಹಾಕಿ ಮಾಡೋದ್ರಿಂದ ಲಡ್ಡುದ ಟೆಕ್ಸ್ಚರ್ ಕೂಡ ಚೆನ್ನಾಗಿರುತ್ತೆ. ಎಲ್ಲವನ್ನು ಚೆನ್ನಾಗಿ ಮಿಕ್ಸ್ ಮಾಡಿದ ನಂತರ ನಾವು ನಾರ್ಮಲಾಗಿ ಲಡ್ಡು ಕಟ್ತೀವಲ್ವ, ಸೇಮ್ ಅದೇ ರೀತಿ ಲಡ್ಡು ಕಟ್ಟಬೇಕು. ಕೈಗೆ ಸ್ವಲ್ಪ ತುಪ್ಪ ಹಚ್ಕೊಂಡು ನಮ್ಗೆ ಯಾವ ಸೈಜಲ್ಲಿ ಲಡ್ಡು ಬೇಕೋ ಆ ಸೈಜಲ್ಲಿ ಲಡ್ಡು ಕಟ್ಕೊಂಡ್ರೆ ಅವಲಕ್ಕಿಯ ಲಡ್ಡು ರೆಡಿ ಆಗುತ್ತೆ. ಇದೇ ರೀತಿಯಲ್ಲಿ ಎಲ್ಲ ಲಡ್ಡುಗಳನ್ನು ಕಟ್ಟಿ ರೆಡಿ ಮಾಡ್ಕೊತಾ ಇದ್ದೀನಿ. ಈಗ ಇಲ್ಲಿ ತೋರಿಸಿರೋ ಪ್ರಮಾಣದಲ್ಲಿ ಮಾಡಿದರೆ ಸುಮಾರು 15ರಿಂದ 16 ಲಡ್ಡುಗಳನ್ನು ಮಾಡ್ಬೋದು. ಇವತ್ತಿನ avalakki laddu recipe ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಕೃಷ್ಣಾಷ್ಟಮಿಗೆ ನೀವು ಏನೆಲ್ಲ ಸ್ಪೆಷಲ್ recipe ಮಾಡ್ತೀರಾ ಅನ್ನೋದನ್ನು ಕಮೆಂಟ್ ಕೂಡ ಮಾಡಿ ತಿಳಿಸಿ. Thank you for watching.